ತನ್ನದೇ ಆದಂತಹ ಸರ್ವೋತ್ತಮತ್ವವನ್ನ, ಸರ್ವಶಕ್ತತ್ವವನ್ನು ಸ್ಥಾಪಿಸಿ ಆ ಸ್ತಂಭದಿಂದ ತಾನು ಬಂದು ಆ ಹಿರಣ್ಯಕಶಿಪುವನ್ನು ಸಂಹಾರ ಮಾಡಿ ಅವರ ಕುಲವನ್ನು ಉದ್ಧಾರ ಮಾಡಿದ ಅಂತಹ ಒಂದು ವಿಶಿಷ್ಟವಾದ ದಿನ ಈ ಯಾವ ಪರಮ ಪವಿತ್ರವಾದಂತಹ ದಿನವಾಗಿದೆ. ಆದ್ದರಿಂದ ನರಸಿಂಹದೇವರ ಒಂದು ವಿಶೇಷತೆಯನ್ನು ನಾವು ಕಾಣಬೇಕಾದ್ರೆ ದುರಿ ನರಸ ನರಸಿಂಹಾದಿಕ ಮನ್ಯಚ್ಚ ದುರಿತಾದಿ ನಿವರ್ತಯೇ ಎಂಬುದಾಗಿ ಪಾಪ ಮತ್ತು ಕ್ಷುದ್ರ ಉಪದ್ರವಗಳು ಎಲ್ಲ ಪರಿಹಾರಕ್ಕೋಸ್ಕರವಾಗಿ ಭಗವಂತನನ್ನು ನರಸಿಂಹ ರೂಪದಿಂದ ನಾವು ಆರಾಧಿಸಿ ಅವನ ಅನುಗ್ರಹ ಪಡೆಯಬೇಕು. ಅಂತಹ ನರಸಿಂಹನ ಅವತಾರಕ್ಕೆ ಕಾರಣರಾಗಿರ್ತಕ್ಕಂಥ ಅವರು ಪೂರ್ವೋಪನ್ಯಾಸಕರು ತಿಳಿಸಿದಂತೆ ನಮ್ಮ ಮುದ್ದು ಪ್ರಹ್ಲಾದರಾಜರು. ಪ್ರಹ್ಲಾದರಾಜರ ಮೇಲೆ ಭಗವಂತ ಆ ಹಿರಣ್ಯಕಶಿಪುಗೆ ಈ ಬ್ರಹ್ಮದೇವರು ಕೊಟ್ಟಂತಹ ಎಲ್ಲ ವರಗಳನ್ನು ಕೂಡ ಸಹಿಸಿಕೊಂಡ. ಆದರೆ ಪ್ರಹ್ಲಾದಾಯ ಯದಾದುಹ್ಯೆ ಹನಿಷ್ಯೇಪಿ ವರೋರ್ಜಿತಂ ಎಂಬುದಾಗಿ ಹೇಳಿದಂತೆ ಬೇರೆ ಬೇರೆ ಅವರಿಗೆ ಹಿಂಸೆ ಕೊಟ್ಟ, ಗೋವುಗಳನ್ನು ಹಿಂಸೆ ಮಾಡಿದ, ಯಜ್ಞ ಯಾಗಾದಿಗಳನ್ನು ಅವನು ಅಡ್ಡಿ ಮಾಡಿದ, ತಾನೇ ದೇವರು ಎಂಬುದಾಗಿ ಹೇಳಿಕೊಂಡ, ಎಲ್ಲವನ್ನೂ ಸಹಿಸಿಕೊಂಡಂತೆ. ಆದರೆ ಪ್ರಹ್ಲಾದರಾಜರಲ್ಲಿ ಅವನು ಮಾಡಿದಂತಹ ದ್ವೇಷ ಏನಿದೆ ಅದನ್ನು ಮಾತ್ರ ಪರಮಾತ್ಮ ಸಹಿಸಿಕೊಳ್ಳಕ್ಕಾಗಲಿಲ್ಲಂತೆ. ಹಾಗಾಗಿ ಆ ಸ್ತಂಭ ರೂಪದಿಂದ ಸ್ತಂಭದಿಂದ ತಾನು ಬಂದು ಆ ಹಿರಣ್ಯಕಶಿಪುವನ್ನ ಸಂಹಾರ ಮಾಡಿ ತನ್ನ ಭಕ್ತಾಗ್ರೇಸರನಾದಂತಹ ಆ ಪ್ರಹ್ಲಾದರಾಜರನ್ನ ಅನುಗ್ರಹ ಮಾಡಿದ ಎಂಬುದಾಗಿ. ಆದ್ದರಿಂದ ಭಗವಂತನನ್ನ ನಾವು ಆರಾಧಿಸಬೇಕಾದ್ರೆ ನವವಿಧ ದ್ವೇಷರಹಿತವಾದ ನವವಿಧ ಭಕ್ತಿಯಿಂದ ಭಗವಂತನನ್ನ ನಾವು ಆರಾಧಿಸಬೇಕು. ಅದಕ್ಕೆ ಹೇಳ್ತಾರೆ, ಜೀವಾಭೇದೋ ನಿರ್ಗುಣತ್ವಂ ಅಪೂರ್ಣ ಗುಣತಾ ತಥಾ ಸಾಮ್ಯಾದಿಕ್ಕೆ ತದನ್ಯೇಷ ತದ್ಭಕ್ತ ದ್ವೇಷ ಏವಚ ತತ್ಪ್ರಮಾಣಸ್ಯ ನಿಂದಾಚ ದ್ವೇಷಾಯೇತೆ ಅಖಿಲಾಮತಃ ಎಂಬುದಾಗಿ ಹೇಳಿದಂತೆ ಈ ಇದು ನವವಿಧ ದ್ವೇಷಗಳು. ಅವುಗಳಲ್ಲಿ ತದ್ಭಕ್ತ ದ್ವೇಷ ಏವಚ ಎಂಬುವಂತಹ ಒಂದು ವಿಧವಾದ ದ್ವೇಷ, ಅದು ತನ್ನ ಭಕ್ತರಾಗಿರ್ತಕ್ಕಂಥ ಏಕಾಂತ ಭಕ್ತರಾದಂತಹ ಪ್ರಹ್ಲಾದರಾಜರಲ್ಲಿ, ವ್ಯಾಸರಾಜರಲ್ಲಿ, ರಾಘವೇಂದ್ರ ಸ್ವಾಮಿಗಳವರಲ್ಲಿ, ಅವರ ಪಾದೋದಕ, ಅವರ ಮೃತ್ತಿಕ, ಅವರ ಹಸ್ತೋದಕ, ಅವರ ಗ್ರಂಥಗಳು, ಅವರ ತಪಸ್ಸು, ಅವರ ಅನುಗ್ರಹ, ಇವುಗಳಲ್ಲಿ ನಾವು ದ್ವೇಷ ಮಾಡಿದರೆ ಖಂಡಿತವಾಗಿಯೂ ಕೂಡ ಹನಿಷೇಪಿ ವರೋರ್ಜಿತಂ ಎಂಬುದಾಗಿ ಹೇಳಿದಂತೆ ಎಂತಹ ವ್ಯಕ್ತಿಗಳಾದರೂ ಕೂಡ ನರಸಿಂಹನ ಅವಕೃಪೆಗೆ ಪಾತ್ರರಾಗಿ ಅವರು ತಮ್ಮ ಎಲ್ಲ ಕಷ್ಟಗಳನ್ನು ಪಡೆದು ತಾವು ಅಧಪತನಕ್ಕೆ ಹೋಗ್ತಾರೆ ಅಂತ ಹೇಳಲಿಕ್ಕೆ ಇದೊಂದು ದೃಷ್ಟಾಂತವಾಗಿದೆ. ಆದರೆ ಇಲ್ಲಿ ಒಂದು ವಿಶೇಷ ಏನು ಅಂತಂದ್ರೆ, ಪ್ರಹ್ಲಾದರಾಜರಾದ ಏಕಾಂತ ಭಕ್ತರಾದಂತಹ ಪ್ರಹ್ಲಾದರಾಜರಲ್ಲಿ ಹಿರಣ್ಯಕಶಿಪು ದ್ವೇಷ ಮಾಡಿದ. ಅಂತಹ ಹಿರಣ್ಯಕಶಿಪುವನ್ನ ಭಗವಂತ ತಾನೇ ಸ್ತಂಭದಿಂದ ಬಂದು ಸಂಹಾರ ಮಾಡಿ ಅವನನ್ನು ಅನುಗ್ರಹಿಸಿದ ಅಂತ. ಅನುಗ್ರಹಿಸಿ ದ್ವೇಷ ಮಾಡಿದವರಿಗೆ ಅನುಗ್ರಹ ಮಾಡುವುದು ಉಂಟಾ ಅಂತಂದಾಗ ಹೇಳ್ತಾರೆ ಆಚಾರ್ಯರು, ನಿರ್ಣಯವನ್ನು ಕೊಡ್ತಾರೆ. ಅಂತರ್ಹಿರಣ್ಯಕಾದೀನಾಂ ಭಕ್ತಿರಸ್ತೇವ ಕೇಶವೇ ಅಸುರಾವೇಶದ ಸ್ತನ್ಯಾನ್ ಹರಿಸ್ತೋತ್ರನ್ ದ್ವಿಷಂತಿ ಚ ಅಂತ ಹೇಳಿದಂತೆ ತನ್ನ ಅಂತರಂಗ ಪಾರ್ಷದರು ದ್ವಾರಪಾಲಕರು ಆದಂತಹ ಅವರಲ್ಲಿ ವಾಸ್ತವಿಕವಾಗಿ ಭಕ್ತಿ ಇದ್ದೇ ಇದೆ. ಅಸುರಾವೇಶದಿಂದ ತನ್ನ ಭಕ್ತರನ್ನ ದ್ವೇಷ ಮಾಡಿದ್ದಕ್ಕೋಸ್ಕರವಾಗಿ ಅಲ್ಲಿರ್ತಕ್ಕಂಥ ಅಸುರನಿಗೆ ಆ ನಿರಯವನ್ನ, ಆ ಜಯಾದಿಗಳಿಗೆ ಉದ್ಧಾರವನ್ನು ಮಾಡಿ ಅನುಗ್ರಹಿಸಿದ್ದಾನೆ. ಆದ್ದರಿಂದ ನಾವು ಇವತ್ತು ಕಲಿಯುಗದಲ್ಲಿ ಯಾರೇ ಆಗಲಿ ಪ್ರಹ್ಲಾದರಾಜರನ್ನ ಅನುಸರಿಸಿಕೊಂಡ್ರೆ ಮಾತ್ರ ನರಸಿಂಹನ ಅನುಗ್ರಹ ಸಾಧ್ಯ. ಅದನ್ನ ಮಂತ್ರಾಲಯ ಸ್ವಾಮಿಗಳು ಹೇಳೋದಲ್ಲ, ಇನ್ಯಾರೋ ವಿದ್ವಾಂಸರು ಹೇಳೋದಲ್ಲ, ಇದನ್ನು ವೇದವ್ಯಾಸ ದೇವರೇ ನರಸಿಂಹದೇವರ ಮಾತನ್ನ ಹೇಳಿದ್ದಾರೆ. ಏನಂತ? ಭವಂತಿ ಪುರುಷ ಲೋಕೆ ಮದ್ಭಕ್ತಾಹ ತ್ವಾಮನುವ್ರತಾಹ ಎಂಬುದಾಗಿ ಹೇಳಂತೆ, ಭವಾನ್ಮೇ ಖಲು ಭಕ್ತಾನಾಂ ಸರ್ವೇಷಾಂ ಪ್ರತಿರೂಪದೃಕ್ ಎಂಬುದಾಗಿ ನರಸಿಂಹದೇವರು ವಿಶಿಷ್ಟವಾದ ವರವನ್ನ ಕೊಟ್ಟಿದ್ದಾರೆ. ಅಷ್ಟು ಮಾತ್ರವಲ್ಲ, ತ್ವಾಂಚ ಮಾಂಚ ಸ್ಮರನ್ ಲೋಕೆ ಕರ್ಮಬಂಧ ವಿಮುಚ್ಯತೆ ಎಂಬುದಾಗಿ ಹೇಳಿದಂತೆ ನರಸಿಂಹ ಪುರಾಣದಲ್ಲಿ ಹೇಳಿದಂತೆ ರಾಯರನ್ನ ಸ್ಮರಿಸಿಕೊಂಡು ತನ್ಮೂಲಕವಾಗಿ ಭಗವಂತನ ವಾಯುದೇವರ ತನ್ಮೂಲಕವಾಗಿ ಭಗವಂತನ ಅನುಗ್ರಹಕ್ಕೆ ನಾವು ಪಾತ್ರರಾಗಬೇಕೇ ಹೊರತು ಇವತ್ತು ರಾಯರನ್ನ ಒಂದು ಬಿಸಿನೆಸ್ ಮ್ಯಾಗ್ನೆಟ್ ಆಗಿ ಇಟ್ಟುಕೊಂಡು ದುಡ್ಡು ಸಂಪಾದನೆಗೆ ರಾಯರನ್ನು ಇಟ್ಟುಕೊಂಡು ರಾಯರನ್ನ ದ್ವೇಷಿಸೋದು, ರಾಯರ ಪಾದೋದಕವನ್ನು ನಿಂದ ಮಾಡೋದು, ರಾಯರ ಹಸ್ತೋದಕವನ್ನ ತ್ಯಾಜ್ಯ ಮಾಡೋದು, ರಾಯರ ಗ್ರಂಥಗಳನ್ನು ನಿಂದ ಮಾಡೋದು, ರಾಯರ ಸನ್ನಿಧಾನವನ್ನು ಅಪಚಾರಗೊಳಿಸೋದು, ರಾಯರ ಸಂಪ್ರದಾಯಗಳನ್ನು ಮುರಿಯೋದು, ಇದರಿಂದ ನಾವು ರಾಯರ ಅನುಗ್ರಹವನ್ನು ಸಂಪಾದಿಸ್ತೀವಿ ಅಂತಂದ್ರೆ ಸಾಧ್ಯವೇ ಇಲ್ಲ. ಆದ್ದರಿಂದ ಪ್ರತಿಯೊಬ್ಬರೂ ಕೂಡ ರಾಯರ ಮೂಲಕವಾಗಿ ನಾವು ಭಗವಂತನ ಅನುಗ್ರಹಕ್ಕೆ ನಾವು ಪಾತ್ರರಾಗಬೇಕು. ಇದೇನಿದು ರಾಯರಕ್ಕಿಂತ ದೊಡ್ಡವರೆಲ್ಲರೂ ಕೂಡ ಯತಿಗಳಿದ್ದಾರೆ, ರಾಯರ ನಂತರದವರಿದ್ದಾರೆ. ಇದು ರಾಯರಿಗೆ ಮಾತ್ರ ವಿಶೇಷ ಏನು ಅಂತಂದ್ರೆ, ಇದು ನಾವು ನೀವು ಹೇಳಿದ್ದಲ್ಲ, ವೇದವ್ಯಾಸ ದೇವರು ನರಸಿಂಹದೇವರೇ ಹೇಳಿದ್ದಾರೆ. ಆದ್ದರಿಂದ ರಾಯರಕ್ಕಿಂತ ಹಿರಿಯ ಎಲ್ಲ ಯತಿವರೇಣ್ಯರು ರಾಯರಲ್ಲಿದ್ದು ರಾಯರಿಗೆ ಅನುಗ್ರಹ ಮಾಡುವ ಮೂಲಕ ರಾಯರ ಮೂಲಕ ಕಲ್ಯಾಣ ಕಾರ್ಯಕ್ರಮವನ್ನು ಮಾಡಿಸ್ತಾ ಇದ್ದಾರೆ. ರಾಯರ ನಂತರದ ಎಲ್ಲ ದಾಸವರೇಣ್ಯರು, ಪೀಠಾಧಿಪತಿಗಳು, ಜ್ಞಾನಿಗಳು ಎಲ್ಲರೂ ಕೂಡ ಅವರ ಸೇವೆ ಮಾಡಿ ರಾಯರ ಅನುಗ್ರಹವನ್ನು ಪಡೆಯುವ ಮೂಲಕ ಅವರು ಭಗವಂತನ ಅನುಗ್ರಹಕ್ಕೆ ಪಾತ್ರರಾಗ್ತಾ ಇದ್ದಾರೆ. ಅಂತಹ ನರಸಿಂಹದೇವರ ಒಂದು ಆವಿರ್ಭಾವಕ್ಕೆ ಕಾರಣರಾಗಿರ್ತಕ್ಕಂಥವರು ಇವತ್ತು ನರಸಿಂಹದೇವರನ್ನ ಆ ರೂಪವನ್ನ ಜಗತ್ತಿಗೆ ತೋರಿಸಿಕೊಟ್ಟಂತವರು, ಆ ಭಾಗ್ಯವನ್ನ ಜಗತ್ತಿಗೆ ನೀಡಿರ್ತಕ್ಕಂಥವರು ನಮ್ಮ ಪ್ರಹ್ಲಾದರಾಜರು. ಆದ್ದರಿಂದ ಅದೇ ಪ್ರಹ್ಲಾದರಾಜರೇ ವ್ಯಾಸರಾಜರಾಗಿ ನರಸಿಂಹದೇವರ ಮೂರು ಕಣ್ಣುಗಳಂತೆ ಇರತಕ್ಕಂತಹ ಚಂದ್ರಿಕಾ, ನ್ಯಾಯಾಮೃತ, ತರ್ಕತಾಂಡವ ಗ್ರಂಥಗಳನ್ನು ರಚನೆ ಮಾಡಿ ನೇತ್ರಾಣೀವ ತ್ರಯೋಪಿ ತ್ರಜಗದಿರ್ಹರೇ ರಿಂಧತೆ ಯತ್ ಪ್ರಬಂಧ ಎಂಬುದಾಗಿ ಹೇಳಿದಂತೆ ನರಸಿಂಹದೇವರ ಮೂರು ಕಣ್ಣುಗಳಂತೆ ಇರತಕ್ಕಂತಹ ನಮ್ಮ ಮಧ್ವ ಸಿದ್ಧಾಂತದ ಕೋಟೆಗೆ ಭದ್ರವಾದಂತಹ ಸಿದ್ಧಾಂತಕ್ಕೆ ಭದ್ರವಾದ ಕೋಟೆಯನ್ನು ಕಟ್ಟಿರತಕ್ಕಂತಹ ಮುನಿತ್ರಯರಲ್ಲಿ ಒಬ್ಬರಾದ ವ್ಯಾಸರಾಜ ಗುರು ಸಾರ್ವಭೌಮರು, ಅವರಲ್ಲಿ ನಾವೆಲ್ಲರೂ ಕೂಡ ಸೇವಾದಿಗಳನ್ನು ಮಾಡಿ ಅವರ ಮೂಲಕವಾಗಿ ನರಸಿಂಹನ ಅನುಗ್ರಹಕ್ಕೆ ನಾವು ಪಾತ್ರರಾಗಲಿಕ್ಕೆ ಸಾಧ್ಯವೇ ಹೊರತು ಅವರನ್ನು ಬಿಟ್ಟರೆ ಸಾಧ್ಯವಿಲ್ಲ. ಇನ್ನು ಕಲಿಯುಗದಲ್ಲಿ ದೇವರೆಂದರೆ ತಿರುಪತಿ ತಿಮ್ಮಪ್ಪ, ಗುರುಗಳೆಂದರೆ ಮಂತ್ರಾಲಯ ರಾಘಪ್ಪ ಎನ್ನುವಂತಹ ನನ್ನುಡಿಗೆ ವಿಷಯೀಭೂತರಾಗಿರ್ತಕ್ಕಂತಹ ರಾಘವೇಂದ್ರ ಸ್ವಾಮಿಗಳವರು ತಮ್ಮ ಪೂರ್ವ ಯುಗದಲ್ಲಿ ಮತ್ತು ನರಸಿಂಹದೇವರ ಒಂದು ವಿಶೇಷವಾದ ಅನುಗ್ರಹವನ್ನು ಪ್ರಹ್ಲಾದರಾಜರಾಗಿದ್ದಾಗ, ವ್ಯಾಸರಾಜರಾಗಿದ್ದಾಗ ಏನು ಸಂಪಾದಿಸಿದ್ದಾರೆ, ಆ ಎಲ್ಲ ತಪಸ್ಸನ್ನು ಕೂಡ ಜಗತ್ತಿಗೆ ಧಾರೆ ಎರೆಯಲು ಕುಳಿತಂತಹ ಏಕೈಕ ವಿಶ್ವಗುರುಗಳು, ಜಗದ್ಗುರುಗಳು, ಮಹಾಗುರುಗಳು ರಾಘವೇಂದ್ರ ಸ್ವಾಮಿಗಳವರು. ಅವರನ್ನು ಬಿಟ್ಟರೆ ಇವತ್ತು ಯಾರಿಗೂ ಕೂಡ ಬೇರೆ ಏನೂ ಗತಿ ಇಲ್ಲ. ಇವತ್ತು ಬೇರೆ ಬೇರೆಯವರು ನಾವು ನಮ್ಮ ಹೆಗ್ಗಳಿಕೆ ಅಂತ ಹೇಳ್ಕೊಳ್ಬೋದು. ಇವತ್ತು ಯಾರಾದರೂ ಕೂಡ ಎದೆ ಮೇಲೆ ಕೈ ಹಾಕಿ ರಾಯರ ಬೃಂದಾವನವಿಲ್ಲದೆ, ರಾಯರ ಗ್ರಂಥಗಳಿಲ್ಲದೆ, ರಾಯರ ಹೆಸರಿಲ್ಲದೆ, ರಾಯರ ಭಕ್ತರ ಸಹಕಾರವಿಲ್ಲದೆ ನಾವು ಮಠವನ್ನು ನಡೆಸ್ತೇವೆ, ಸಂಸ್ಥೆಯನ್ನು ನಡೆಸ್ತೇವೆ, ನಾವು ವ್ಯಕ್ತಿಗಳಾಗಿದ್ದೇವೆ ಅಂತ ಯಾರಾದರೂ ಪ್ರಪಂಚದಲ್ಲಿ ಎದೆ ತಟ್ಟಿ ಹೇಳುವಂತಹ ವ್ಯಕ್ತಿಗಳಿದ್ರೆ ಅವರನ್ನು ನಾವು ತುಂಬಾ ವಿಶೇಷವಾಗಿ ಗುರುತಿಸಬೇಕಾಗತ್ತೆ. ಆದ್ರಿಂದ ಅಂತಹ ರಾಘವೇಂದ್ರ ಸ್ವಾಮಿಗಳವರ ಸಂಸ್ಥಾನ, ಶ್ರೀಮದ್ ಆಚಾರ್ಯರ ಅವಿಚ್ಛಿನ್ನ ಭವ್ಯ ದಿವ್ಯ ಭವ್ಯ ಪರಂಪರೆ, ಅಂತಹ ಪರಂಪರೆಯಲ್ಲಿ ರಾಮಚಂದ್ರ ಹಂಸನಾಮಕ ಪರಮಾತ್ಮನಿಂದ ಅವಿಚ್ಛಿನ್ನವಾಗಿ ನಡೆದುಕೊಂಡು ಬಂದು ಶ್ರೀಮದ್ ಆಚಾರ್ಯರಿಂದ ಪದ್ಮನಾಭ ತೀರ್ಥರು, ನರಹರಿ ತೀರ್ಥರು, ಮಾಧವ ತೀರ್ಥರು, ಅಕ್ಷೋಭ್ಯ ತೀರ್ಥರು, ಜಯತೀರ್ಥ ಗುರು ಸಾರ್ವಭೌಮರು, ವಿದ್ಯಾಧಿರಾಜ ತೀರ್ಥರು, ಕವೀಂದ್ರ ತೀರ್ಥರು, ವಾಗೀಶ ತೀರ್ಥರು, ರಾಮಚಂದ್ರ ತೀರ್ಥರ ತನಕ ಅವಿಚ್ಛಿನ್ನವಾಗಿ ನಡೆದು ಬಂದಂತಹ ಪರಂಪರೆಯಲ್ಲಿ ಶ್ರೀ ರಾಮಚಂದ್ರ ತೀರ್ಥರ ಏಕೈಕ ಅಧಿಕೃತ ಶಿಷ್ಯರು, ಪೀಠಾಧಿಪತಿಗಳು ಆಗಿ ಮಹಾ ತಪಸ್ವಿಗಳು, ಜ್ಞಾನಿಗಳು, ಶ್ರೀಪಾದರಾಜರ ವಿದ್ಯಾಗುರುಗಳು ಆದಂತಹ ಶ್ರೀ ವಿಬುಧೇಂದ್ರ ತೀರ್ಥ ಶ್ರೀಪಾದಂಗಳವರಿಗೆ ಸ್ವಪ್ನದಲ್ಲಿ ನದ್ಯಾಂ ಅಹೋಬಿಲೆ ಲಬ್ಧ ವಿಬುಧೇಂದ್ರ ಯತೀಷ್ಟದ ತಸ್ಯದ್ಯಷ್ಟವ್ಯ ಮೂರ್ತಿ ಸ್ವಪ್ನ ವಿಜ್ಞಾನಪೂರ್ವಕ ಎಂಬುದಾಗಿ ಹೇಳಿದಂತೆ ಸ್ವಪ್ನಪೂರ್ವಕವಾಗಿ ಅಹೋಬಿಲ ಕ್ಷೇತ್ರದಲ್ಲಿ ನರಸಿಂಹದೇವರು ಈ ಅತ್ಯದ್ಭುತವಾದ ಲೋಕವಿಲಕ್ಷಣವಾದಂತಹ ಮೂರ್ತಿಯ ಪ್ರತಿಮಾರೂಪದಲ್ಲಿ ಅವರಿಗೆ ದೊರೆತು ಅವರಿಂದ ಆರಾಧಿತನಾಗಿ ಅವರಿಗೆ ಅನುಗ್ರಹಿಸಿ ಆ ಪರಂಪರೆಯಲ್ಲಿ ತಾನು ಆರಾಧ್ಯನಾಗಿ ಅದ್ಯಾಪಿ ವಿರಾಜಮಾನನಾಗಿದ್ದಾನೆ. ಚತುರ್ಯುಗ ಮೂರ್ತಿ ಬ್ರಹ್ಮಕರಾರ್ಚಿತ ಮೂಲರಾಮದೇವರು, ಅದೇ ರೀತಿಯಾಗಿ ಶ್ರೀಮದ್ ಆಚಾರ್ಯರಿಂದ ಕರಾರ್ಚಿತವಾದಂತಹ ದಿಗ್ವಿಜಯ ರಾಮದೇವರು, ಶ್ರೀಮದ್ ಆಚಾರ್ಯರಿಗೆ ಕೊಡಮಾಡಲ್ಪಟ್ಟಂತಹ ವ್ಯಾಸಮುಷ್ಟಿಗಳು, ಗಜಗಕ್ವರವಾಸಿಗಳಾದಂತಹ ಜಯತೀರ್ಥ ಗುರು ಸಾರ್ವಭೌಮರಿಂದ ಪೂಜಿಸಲ್ಪಟ್ಟಂತಹ ದಿಗ್ವಿಜಯ ಜಯರಾಮದೇವರು, ಇನ್ನಿತರ ಸಂಸ್ಥಾನ ಪ್ರತಿಮೆಗಳು ರಾಘವೇಂದ್ರ ಸ್ವಾಮಿಗಳವರಿಂದ ಚಂದ್ರಿಕಾ ಗ್ರಂಥಕ್ಕೆ ಪ್ರಕಾಶ ಎಂಬುವಂತಹ ಉತ್ತಮ ವ್ಯಾಖ್ಯಾನವನ್ನು ರಚನೆ ಮಾಡುವಾಗ ತಾವೇ ನಿರ್ಮಾಣ ಮಾಡಿ ಕೃಷ್ಣ ಕೃಷ್ಣನಲ್ಲಿ ಪೂಜಿಸಿ ವಿಶೇಷ ಸನ್ನಿಧಾನನ್ನ ಅಲ್ಲಿ ಚಿಂತನೆ ಮಾಡಿ ತೆಗೆದುಕೊಂಡು ಬಂತಹ ಸಂತಾನ ಗೋಪಾಲ ಕೃಷ್ಣದೇವರೇ ಮೊದಲಾದಂತಹ ಸಂಸ್ಥಾನ ದಿವ್ಯ ಪ್ರತಿಮೆಗಳ ಪೂಜಾರಾಧನೆ, ನರಸಿಂಹದೇವರ ಈ ನರಸಿಂಹ ಜಯಂತಿ ಪ್ರಯುಕ್ತವಾದ ವಿಶೇಷ ಪಂಚಾಮೃತಾಭಿಷೇಕಾದಿ ಕಾರ್ಯಕ್ರಮಗಳು ಈ ಕ್ಷೇತ್ರದಲ್ಲಿ ನಮ್ಮ ಸ್ವರೂಪೋದ್ಧಾರಕ ಪರಮಗುರುಗಳಾದ ನಡೆದಾಡುವ ರಾಯರು ಎಂಬುದಾಗಿ ಪ್ರಸಿದ್ಧರಾದ ಶ್ರೀ ಸುಶಮೀಂದ್ರ ತೀರ್ಥ ಶ್ರೀಪಾದಂಗಳವರು ಅನೇಕ ಬಾರಿ ಇಲ್ಲಿ ಆಚರಿಸಿದ್ದಾರೆ. ಅವರ ಪಾದ ರಜಸ್ಸಿನಿಂದ ಮತ್ತೊಮ್ಮೆ ಪುನೀತವಾದಂತಹ ಈ ಕ್ಷೇತ್ರ, ಅಂತಹ ಕ್ಷೇತ್ರಕ್ಕೆ ಇವತ್ತು ನಾವು ಬಂದು ಇಲ್ಲಿ ಮೂಲರಾಮದೇವರ ನರಸಿಂಹದೇವರ ಪೂಜಾರಾಧನೆ ಕಾರ್ಯಕ್ರಮಗಳನ್ನ ಇಲ್ಲಿ ಯಥೋಚಿತವಾಗಿ ನಡೆಸ್ತಾ ಇದ್ದೇವೆ. ನಮ್ಮವರೇ ಆದಂತಹ ವಿದ್ವಾಂಸರು, ಮಂತ್ರಾಲಯ ನಿವಾಸಿಗಳು, ನಮಗೆಲ್ಲ ಬಾಲ್ಯದಿಂದಲೂ ಕೂಡ ಬಾಲ್ಯ ಸ್ನೇಹಿತರು, ಆತ್ಮೀಯರು ಆದಂತಹ ಪಂಚಮುಖಿ ವಿದ್ವಾನ್ ಪಂಚಮುಖಿ ಪವಮಾನಾಚಾರ್ಯರು, ಬದ್ರಿಯಾಚಾರ್ಯರು, ಅವರ ಚಿರಂಜೀವಿಗಳಾದಂತಹ ನಮ್ಮ ಶಿಷ್ಯರೇ ಆದಂತಹ ಶ್ರೀನಿಧಿ ಆಚಾರ್ಯರು, ಅದೇ ರೀತಿಯಾಗಿ ಅಜಿ ಅಜಿತಾಚಾರ್ಯ, ಇವರೆಲ್ಲರೂ ಕೂಡ ವಿಶೇಷವಾಗಿ ಇಂದು ಇಲ್ಲಿ ಸಂಸ್ಥಾನ ಬರಲಿಕ್ಕೆ ಅವರು ವಿಶೇಷವಾಗಿ ಭಗವಂತನನ್ನ, ವಾಯುದೇವರನ್ನ ಪ್ರಾರ್ಥನೆ ಮಾಡಿದ್ದಾರೆ. ಅದ ಅವರ ಪ್ರಾರ್ಥನೆಗೆ ಹೋಗೊಟ್ಟು ಮೂಲರಾಮದೇವರು ಇಲ್ಲಿ ಆಗಮಿಸಿದ್ದಾರೆ. ಇದಕ್ಕಿಂತಲೂ ಹೆಚ್ಚಾಗಿ ಹೇಳಬೇಕು ಅಂತಂದ್ರೆ ಇವರ ತಂದೆಗಳು ಗುರುರಾಜ್ ದಾಸರು, ಅವರು ನಮ್ಮ ಪ್ರ ಪರಮೇಷ್ಠಿ ಗುರುಗಳ ಕಾಲದಲ್ಲಿ ಪರಮೇಷ್ಠಿ ಗುರುಗಳ ಕಾಲದಲ್ಲಿ ಮಂತ್ರಾಲಯದಲ್ಲಿ ಇದ್ದುಕೊಂಡು ತಮ್ಮ ಉಸಿರೇ ಮಂತ್ರಾಲಯ, ತಮ್ಮ ಮಂತ್ರವೇ ರಾಯರ ಜಪ, ತಮ್ಮ ಹೊಟ್ಟೆ ಪ್ರಸಾದವೇ ರಾಯರ ಹಸ್ತೋದಕವಾಗಿ ತಾವು ತಮ್ಮ ಜೀವನವನ್ನ ಸಾರ್ಥಕ ಮಾಡಿಕೊಂಡಂತಹ ಗುರುರಾಜದಾಸರು, ಅವರ ದಂಪತಿಗಳು, ಅದೇ ರೀತಿಯಾಗಿ ಅವರ ಕುಟುಂಬ, ಇವರೆಲ್ಲರೂ ಕೂಡ ಉತ್ತಮ ಸಾಧಕರಾಗಿದ್ದಾರೆ. ನಮಗೆಲ್ಲ ತುಂಬಾ ಆತ್ಮೀಯರು ಮತ್ತು ನಮ್ಮ ವಿಶೇಷವಾದ ಒಡನಾಟವನ್ನು ಹೊಂದಿರತಕ್ಕಂಥವರು. ಉಭಯ ಮಠಗಳ ಶಿಷ್ಯರು ಆಗಿದ್ದಾರೆ. ವ್ಯಾಸರಾಜ ಮಠ, ರಾಯರ ಮಠ, ಅದು ರಾಯರು ಬೇರೆ ಅಲ್ಲ, ವ್ಯಾಸರಾಜರು ಬೇರೆ ಅಲ್ಲ. ಆದ್ದರಿಂದ ವ್ಯಾಸರಾಜರೇ ರಾಯರು, ರಾಯರೇ ಪೂರ್ವದ ರಾಯರೇ ಪೂರ್ವದಲ್ಲಿ ವ್ಯಾಸರಾಜರಾಗಿ ಅವತಾರ ಮಾಡಿದ್ದಾರೆ. ಅಂತಹ ಉಭಯ ಮಠಗಳ ಶಿಷ್ಯರಾಗಿ ಅವರು ಈ ಒಂದು ವಿಶಿಷ್ಟವಾದ ಕಾರ್ಯಕ್ರಮವನ್ನು ನಡೆಸ್ತಾ ಇದ್ದಾರೆ. ನಮಗೆ ಬಹಳ ಸಂತೋಷವಾಗಿದೆ. ಇದಕ್ಕೆಲ್ಲ ಜೊತೆಯಾಗಿ ಬರೇ ಊಟ ತಿಂಡಿ ಇದಲ್ಲದೆ ಜ್ಞಾನ ಕಾರ್ಯವನ್ನು ಮಾಡುವ ಮೂಲಕ ಜ್ಞಾನ ನಂದಾದೀಪಗಳನ್ನ ಬೆಳಗುವ ಒಂದು ಪ್ರೋತ್ಸಾಹಿಸುವಂತಹ ಒಂದು ಕಾರ್ಯಕ್ರಮವನ್ನು ಕೂಡ ಇದರ ಅಂಗವಾಗಿ ಹಮ್ಮಿಕೊಂಡಿದ್ದಾರೆ. ಅನೇಕ ಜನ ವಿದ್ವಾಂಸರನ್ನ ಕರೆದು ಶ್ರೀಮದ್ ಆಚಾರ್ಯರ ಸರ್ವಮೂಲಾದಿ ಗ್ರಂಥಗಳ ನಿರಂತರ ಪಾರಾಯಣ, ಅವರಿಗೆ ಪ್ರೋತ್ಸಾಹ, ಅವರಿಗೆ ಸನ್ಮಾನ, ಅದೇ ರೀತಿಯಾಗಿ ಪ್ರತಿ ವರ್ಷವೂ ಕೂಡ ಒಬ್ಬ ವಿದ್ಯಾರ್ಥಿ ಒಬ್ಬ ವಿದ್ಯಾವಂತ ವಿದ್ವಾಂಸರಿಗೆ ಸನ್ಮಾನ ಕಾರ್ಯಕ್ರಮವನ್ನು ಮಾಡುವ ಮೂಲಕ ಶ್ರೀಮದ್ ಆಚಾರ್ಯರ ಶಾಸ್ತ್ರದ ಒಂದು ಪ್ರಚಾರಕ್ಕೆ ಮತ್ತು ಅದರ ಉಳಿವಿಗೆ ತಮ್ಮ ಪಾಲಿನ ಒಂದು ಸೇವೆಯನ್ನು ಮಾಡ್ತಾ ಇರತಕ್ಕಂತಹ ಅವರ ಕುಟುಂಬವನ್ನು ಮತ್ತೊಮ್ಮೆ ಅಭಿನಂದಿಸಿ, ಇಲ್ಲಿ ಆಗಮಿಸಿರ್ತಕ್ಕಂತಹ ಎಲ್ಲ ವಿದ್ವಾಂಸರು, ಮಠಾತೀತವಾಗಿ ಬೇರೆ ಬೇರೆ ವಿದ್ಯಾಪೀಠಗಳ ವಿದ್ವಾಂಸರು ಪಾಠ ಪ್ರವಚನದಲ್ಲಿ ತೊಡಗಿಕೊಂಡಂತಹ ಎಲ್ಲ ವಿದ್ವಾಂಸರನ್ನು ಅಭಿನಂದಿಸಿ ಆಶೀರ್ವದಿಸಿ, ಅದೇ ರೀತಿಯಾಗಿ ವೈದಿಕರು, ಗೃಹಸ್ಥರು, ಭಕ್ತಾದಿಗಳು, ದಾನಿಗಳು, ಕ್ಷೇತ್ರದ ಎಲ್ಲ ಅರ್ಚಕರು ಮತ್ತು ದೇವಸ್ಥಾನದ ಎಲ್ಲ ಅಧಿಕಾರಿಗಳು, ಈ ಪೌರೋಹಿತ್ಯ ವರ್ಗದವರು ಇಲ್ಲಿ ಹೋಮ ಹವನಗಳನ್ನು ಮಾಡುವ ಮೂಲಕ ವಿಶೇಷವಾಗಿ ದೇವತಾ ಕಾರ್ಯವನ್ನು ನಡೆಸಿರ್ತಕ್ಕಂಥವರು, ಅನ್ನದಾನಾದಿಗಳ ಮೂಲಕವಾಗಿ ಎಲ್ಲ ಪಚನ ಪಾಚನಾದಿ ಕಾರ್ಯಕ್ರಮಗಳನ್ನು ಮಾಡ್ತಾ ಇರತಕ್ಕಂತಹ ಎಲ್ಲ ಭಕ್ತರನ್ನು ಕೂಡ ಮತ್ತೊಮ್ಮೆ ಅಭಿನಂದಿಸಿ ಎಲ್ಲರಿಗೂ ಶುಭವಾಗಲಿ ಎಂಬುದಾಗಿ ಮತ್ತು ಮಾಧ್ಯಮಗಳ ಮೂಲಕವಾಗಿ ಇಲ್ಲಿಯ ಎಲ್ಲ ಕಾರ್ಯಕ್ರಮಗಳನ್ನು ವೀಕ್ಷಿಸುವಂತಹ ಸಮಸ್ತ ಭಕ್ತರನ್ನ, ಶ್ರೀಮಠದ ಶಿಷ್ಯರನ್ನ ಮತ್ತೊಮ್ಮೆ ಅಭಿನಂದಿಸಿ ಎಲ್ಲರಿಗೂ ಲೋಕಕ್ಕೆ ಸಂಭವಿಸಿದ ಎಲ್ಲ ಉಪದ್ರವಗಳು ಪರಿಹಾರವಾಗಿ ಭಗವಂತನ ಪಾದ ಪದ್ಮಗಳಲ್ಲಿ ಜ್ಞಾನಭಕ್ತ್ಯಾದಿಗಳು ವಿಶೇಷವಾಗಿ ಅಭಿವೃದ್ಧಿ ಆಗುವಂತೆ, ಲೋಕದಲ್ಲಿ ಸನಾತನ ಹಿಂದೂ ಧರ್ಮ ನೆಲೆಗೊಳ್ಳುವಂತೆ, ಸನಾತನ ಹಿಂದೂ ಧರ್ಮಕ್ಕೆ ಪ್ರೋತ್ಸಾಹ ನೀಡುವಂತಹ ಸರ್ಕಾರಗಳು ರಾಜ್ಯ ಮತ್ತು ಕೇಂದ್ರಗಳಲ್ಲಿ ಮತ್ತೊಮ್ಮೆ ಮೂಡಿ ಬರಲಿ, ನಮ್ಮ ರಾಮ ರಾಮರಾಜ್ಯವಾಗಲಿ ನಮ್ಮ ದೇಶ ಎಂಬುದಾಗಿ ಭಗವಂತನಲ್ಲಿ ಪ್ರಾರ್ಥಿಸ್ತಾ ನಮ್ಮೆರಡು ಮಾತುಗಳನ್ನು ಮುಗಿಸ್ತಾ ಇದ್ದೇವೆ. ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.